Hi friends, welcome back to the channel. So Nifty 50ದು 5 minute time frame just ಏನಿಲ್ಲ, ನಾನು ಜಾಸ್ತಿ ಅನಲೈಸಸ್ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಸಿಂಪಲಾಗಿ ಒಂದು ಟ್ರೆಂಡ್ ಲೈನ್ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಎಂಟ್ರಿನ ತೊಗೊಂಡಿದ್ದೆ. ಜಸ್ಟ್ ಈ ಥರ ಟ್ರೆಂಡ್ ಲೈನ್ ಬ್ರೇಕ್ ಇದೆ. ಸೊ ಆಲ್ಮೋಸ್ಟ್ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಫಾಲ್ ಆಗುತ್ತೆ. ಸ್ವಲ್ಪ ರಿಟ್ರೇಸ್ ತೊಗೊಂಡು ಮತ್ತೆ ಫಾಲ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಎಂಟ್ರಿನ ತೊಗೊಂಡಿದ್ರೆ ಸೊ ಬ್ರೇಕ್ಔಟ್ ಕ್ಯಾಂಡಲ್ ಮೇಲ್ಗಡೆ ನಂದು ಸ್ಟಾಪ್ ಲಾಸ್ ಅಂದರೆ ಬ್ರೇಕ್ಡೌನ್ ಕ್ಯಾಂಡಲ್ ಮೇಲ್ಗಡೆ SL ಇದೆ. ಆಲ್ಮೋಸ್ಟ್ ನನಗೆ SL ಬರ್ತಾ ಇದೆ ಮೋರ್ ದನ್ 30 ಪಾಯಿಂಟ್ಸು. ಪ್ರೀಮಿಯಮಲ್ಲಿ ನನಗೆ 20 ಪಾಯಿಂಟ್ಸ್, SL ಇದ್ದರೆ 40 ಪಾಯಿಂಟ್ಸು ಟಾರ್ಗೆಟ್ ಇದೆ. ಸೊ 1500 ಮ್ಯಾಕ್ಸಿಮಮ್ ರಿಸ್ಕ್ ಇದೆ, 3000 ರುಪೀಸ್ ನನಗಿಲ್ಲಿ ಸೊ ಟಾರ್ಗೆಟ್ ಇದೆ. ಸೊ 33, 33, 34 ಪಾಯಿಂಟ್ಸ್ವರೆಗೂ SL ಬರ್ತಾ ಇದೆ. ಸೊ 60-70 ಪಾಯಿಂಟ್ವರೆಗೂ ಅಂದರೆ ಈ ಲೋವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾಯಿದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಸೊ 5 ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಇಲ್ಲಿ ಆ್ಯಕ್ಟಿವೇಟ್ ಆಗಿತ್ತು, ಬಟ್ ಅಷ್ಟು ಕ್ಯಾಂಡಲ್ ಕ್ಲಿಯರ್ ಆಗಿರಲಿಲ್ಲ. ಇದೇ ಈ ಟಾಪಲ್ಲಿ ಬಂದಿದ್ದರೆ ನಾನು ಎಂಟ್ರಿ ತೊಗೋಬೇಕಂತ ವೇಟ್ ಮಾಡ್ತಾಯಿದ್ದೆ, ಬಟ್ ಅಲ್ಲಿ ಅವಾಯ್ಡ್ ಮಾಡ್ತೇನೆ. ಸೊ ಇಲ್ಲಿ ಕೆಳಗಡೆ ಇಂಟ್ರಾಡೇ ಲೋನ ಬ್ರೇಕ್ ಮಾಡುತ್ತೆ ಮಾರ್ಕೆಟು. ಸೊ ಜಸ್ಟ್ ನೋಡ್ಬೋದು, ಈ ಥರ ಇಂಟ್ರಾಡೇ ಲೋನ ಬ್ರೇಕ್ ಮಾಡುತ್ತೆ. ಇಂಟ್ರಾಡೇ ಲೋನ ಬ್ರೇಕ್ ಮಾಡಿದ ತಕ್ಷಣ ಇಮಿಡಿಯೇಟ್ ಸೊ ರಿಟ್ರೇಸಿಗೆ ಬಂದಾಗ ಎಂಟ್ರಿ ತೊಗೊಂಡಿರ್ತೀನಿ ನಾನು. ನೋಡೋಣ ಏನಾಗುತ್ತೆ ಅಂತ. ಈ ಕ್ಯಾಂಡಲ್ಗೆ ಇಮಿಡಿಯೇಟಾಗಿ ಎಂಟ್ರಿ ತೊಗೋಬೇಕಂತ ಪ್ಲ್ಯಾನ್ ಇತ್ತು ನಂದು, ಬಟ್ ಏನಾಗುತ್ತೆ ಈ ಥರ ಟ್ರೆಂಡ್ ಲೈನ್ ಬರ್ತಾ ಇರುತ್ತೆ. ಸೊ ಟ್ರೆಂಡ್ ಲೈನ್ ಬ್ರೇಕ್ ಆದಮೇಲೆ ಎಂಟ್ರಿ ತೊಗೊಂಡಿದ್ದೀನಿ. ಸೊ ರಿಟ್ರೇಸಿಗೆ ನೋಡೋಣ ಏನಾಗುತ್ತೆ ಅಂತ. ಸೊ ಕಾಸ್ಟಲ್ಲಿ ನಡೀತಾ ಇದೆ ಪೊಸಿಷನ್ ಇವಾಗ 100. ಸೊ ಈ ಥರ ಲಾಸಲ್ಲಿ ನಡೀತಾ ಇದೆ. ಸೊ ನೋಡೋಣ, ಅಪ್ಡೇಟ್ ಮಾಡ್ತೀನಿ, ಟಾರ್ಗೆಟ್ ಹಿಟ್ ಆಗುತ್ತೆ, SL hit ಆಗುತ್ತೆ ಅಂತ. ಸೊ ಮಾರ್ಕೆಟ್ ಫಾಲ್ ಆಗೋ ಚಾನ್ಸಸ್ ಇದೆ, ಯಾಕಂದರೆ ಫ್ರೈಡೇ ಇದೆ, ಅದಕ್ಕೋಸ್ಕರ ಮಾರ್ಕೆಟು ಒನ್ ಸೈಡ್ ಮೂವ್ಮೆಂಟ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಸಪೋಸ್ ನಮಗೆ ಬ್ಯಾಂಕ್ ನಿಫ್ಟಿ ಏನಾದರೂ ಫಾಲ್ ಆಗಿ ಇಂಟ್ರಾಡೇ ಲೋನ ಬ್ರೇಕ್ ಮಾಡಿದರೆ ಸೊ ನಿಫ್ಟಿನಲ್ಲಿ ಇನ್ನೂ ಜಾಸ್ತಿ ಫಾಲ್ ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ನೋಡ್ಬೋದು, ಸೊ ಬ್ಯಾಂಕ್ ನಿಫ್ಟಿ ಕೂಡ ಈ ಫಾಲ್ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದೆ. ಸೊ ಜೊತೆಗೆ ಬ್ಯಾಂಕ್ ನಿಫ್ಟಿನಲ್ಲಿ ನಮಗಿಲ್ಲಿ ಸೊ ಇನ್ಸೈಡ್ ಕ್ಯಾಂಡಲ್ ಥರ ಒಂದು ಪ್ಯಾಟರ್ನ್ ಬರ್ತಾಯಿದೆ. ಸೊ ಈ ಪ್ಯಾಟರ್ನ್ಗೋಸ್ಕರ ನಾನು ವೇಟ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ನಿಫ್ಟಿನಲ್ಲಿ ಅದಕ್ಕಿಂತ ಮುಂಚೆನೇ ನನಗೆ ಅಪಾರ್ಚುನಿಟಿ ಬಂತು. ಸೊ ಅದಕ್ಕೆ ನಾನು ಟ್ರೇಡನ್ನು ತೊಗೊಂಡಿದ್ದೀನಿ. ಸೊ ವೆಯ್ಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. ನಮಗಿಲ್ಲಿ ಲಾಸು ಪ್ರಾಫಿಟಲ್ಲಿ ಬರ್ತಾ ಇದೆ. ಸೊ 200 ಪ್ಲಸ್ ಇಲ್ಲಿ ಲಾಸಲ್ಲಿ ನಡೀತಾ ಇದೆ ಪೊಸಿಷನು. ಯಾವ ಥರ ನಮಗೆ ಇಲ್ಲಿ ಟ್ರೇಡ್ ಬರುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಸೊ ಯಾವ ಥರ ನಮಗೆ ಟ್ರೇಡ್ ಬಿಲ್ಡ್ ಆಗುತ್ತೆ ನೋಡೋಣ. ಸೊ ಫಾಲ್ ಆದರೆ ನಮಗೆ ಆಲ್ಮೋಸ್ಟ್ ಇಲ್ಲಿ ಒಂದಿಷ್ಟು ಟಾರ್ಗೆಟ್ ಹಿಟ್ ಆಗುತ್ತೆ. ಮಾರ್ಕೆಟು ಆಲ್ಮೋಸ್ಟ್ ಚೆನ್ನಾಗಿದೆ. ಸೊ ನಾನು ಆ್ಯಟ್ the ಮನಿ ಪ್ರೀಮಿಯಮನ್ನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಇನ್ the ಮನಿ ಇದೆ, ಆಲ್ಮೋಸ್ಟ್ ನೋಡ್ಬೋದು. ವೇಟ್ ಮಾಡೋಣ. ಓಕೆ, 165, 170. ಸೊ ಈ ಥರ ಪ್ರಾಫಿಟಲ್ಲಿ ನಡೀತಾ ಇದೆ ಪೊಸಿಷನ್. ಓಕೆ, ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ನಮಗೆ 1400 ಪ್ಲಸ್ ಇಲ್ಲಿ ಪ್ರಾಫಿಟ್ ಬರ್ತಾ ಇದೆ. ಆಲ್ಮೋಸ್ಟ್ 1600 ಪ್ಲಸ್ ಇಲ್ಲಿ ನಮಗೆ ಟಾರ್ಗೆಟ್ ಬರ್ತಾ ಇದೆ. ಸೊ ಮಾರ್ಕೆಟ್ ಇನ್ನೂ ಫಾಲ್ ಆಗ್ತಾ ಇದೆ. ಆಲ್ಮೋಸ್ಟ್ 1:1 ಟಾರ್ಗೆಟ್ ಹಿಟ್ ಆಗಿದೆ. ಸೊ ಪ್ರೀಮಿಯಮಲ್ಲಿ ಕೂಡ 1:1ವರೆಗೂ ಟಾರ್ಗೆಟ್ ಬಂದಿದೆ ನಮಗೆ. ಸೊ ಇನ್ನೂ ಟಾರ್ಗೆಟ್ ದೂರ ಇದೆ, ನೋಡೋಣ, ವೇಟ್ ಮಾಡೋಣ. ಸೊ ಸಪೋಸ್ ರಿವರ್ಸಲ್ ಆಗಿ ನಮ್ಮ SL hit ಮಾಡಿದ್ರು ಪರವಾಗಿಲ್ಲ, ನಾನು ವೇಟ್ ಮಾಡ್ತೀನಿ. ಸೊ ಫುಲ್ ಟಾರ್ಗೆಟನ್ನು ತಗೋತೀನಿ, ಇಲ್ಲ ಅಂತಂದರೆ ನಾನು ಲಾಸನ್ನು ಕೊಟ್ಟು ಎಕ್ಸಿಟ್ ಆಗ್ತೀನಿ. ಸೊ ಮ್ಯಾಕ್ಸಿಮಮ್ 1500 ಲಾಸ್ ಇರುತ್ತೆ. ಸೊ 3000 ಟಾರ್ಗೆಟ್ ಇದೆ. ಸೊ ವೇಟ್ ಮಾಡೋಣ. ಓಕೆ, ಜಸ್ಟ್ ನಮ್ಮದು 1400 1300 ಈ ಥರ ಪ್ರಾಫಿಟಲ್ಲಿ ನಡೀತಾ ಇದೆ ಪೊಸಿಷನ್, ವೇಟ್ ಮಾಡೋಣ. ಸೊ ಬ್ಯಾಂಕ್ ನಿಫ್ಟಿ ಕೂಡ according to my analysis fall ಆಗ್ತಾ ಇದೆ. ಸೊ ಅದೇ ಕಂಟಿನ್ಯೂ ಫಾಲ್ ಆದರೆ ನಮಗಿಲ್ಲಿ ಟಾರ್ಗೆಟ್ ಬರುವಂಥ ಚಾನ್ಸಸ್ ಇದೆ. ಸಪೋಸ್ ರಿವರ್ಸಲ್ ಆದರೆ it's fine, no problem, SLನ ಕೊಡೋಣ ಮಾರ್ಕೆಟ್ಗೆ. ಓಕೆ ಓಕೆ ಫ್ರೆಂಡ್ಸ್, ಇಲ್ಲಿ ರಿಜೆಕ್ಷನ್ ತೊಗೋತಾ ಇದೆ ಮಾರ್ಕೆಟು, ನೋಡೋಣ. ಸೊ ಈ ಥರ ಸಪೋರ್ಟನ್ನು ತೊಗೋತಾ ಇದೆ. ಸೊ ಅದಕ್ಕೆ ನಾನು ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸೊ ನಾವು ಬಂದರೆ ಸೊ 3000 ಪ್ರಾಫಿಟ್ ಬರುತ್ತೆ, ಇಲ್ಲ ಅಂತಂದರೆ ನಾವು ಕಾಸ್ಟಲ್ಲಿ ಎಕ್ಸಿಟ್ ಆಗ್ತೀವಿ, ನೋ ಪ್ರಾಫಿಟ್ ನೋ ಲಾಸ್. ಅದಕ್ಕೆ ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಪ್ರೀಮಿಯಮ್ಮು ಮೆಲ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಎರಡು ಸಾರಿ ಅಟೆಂಪ್ಟ್ ಮಾಡ್ತಾ ಇದೆ ಮಾರ್ಕೆಟ್ ಇದನ್ನು ಬ್ರೇಕ್ ಮಾಡೋದಕ್ಕೆ. ಅಂದರೆ ಇಲ್ಲಿ ನೋಡ್ಬೋದು ಸ್ವಲ್ಪ ರಿಜೆಕ್ಷನ್ಸ್ ಇದೆ, ಬ್ರೇಕ್ ಮಾಡೋಕ್ಕೆ ಮಲ್ಟಿಪಲ್ ಟೈಮ್ಸ್ ರಿಜೆಕ್ಟ್ ಆಗ್ತಾದೆ. ಈ ಥರ ಕ್ಯಾಂಡಲ್ನ ನೋಡ್ಬೋದು, ಫಸ್ಟ್ ಟೈಮ್ ಬ್ರೇಕ್ ಮಾಡೋದಕ್ಕೆ ಬಂತು. ಸೊ ಸೆಕೆಂಡ್ ಟೈಮ್ ಅಟೆಂಪ್ಟ್ ಮಾಡ್ತಿದ್ದೆ, ಆಗ್ತಿಲ್ಲ. ಸೊ ಈ ಥರ ವೀಕ್ ಬರ್ತಾ ಇದೆ. ಆ ರೀಸನ್ಗೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ಬಂದರೆ ನನಗೆ 3000 ರುಪೀಸಲ್ಲಿ ಪ್ರಾಫಿಟ್ ಬರುತ್ತೆ, ಇಲ್ಲ ಅಂತಂದರೆ ಸೊ ಕಾಸ್ಟ್ಗೆ ಎಕ್ಸಿಟ್ ಆಗ್ತೀವಿ, ನೋ ಪ್ರಾಫಿಟ್ ನೋ ಲಾಸಿಂದ this particular ಟ್ರೇಡಿಂದ. ಸೊ ನೆಕ್ಸ್ಟ್ ಆಪರ್ಚುನಿಟಿ ಸಿಕ್ಕರೆ ಮತ್ತೆ ಟ್ರೇಡ್ ಮಾಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ. ಸೊ ಕಾಸ್ಟ್ಗೆ ಟ್ರೈಲಿಂಗ್ SL hit ಆಗುತ್ತೆ ಅಥವಾ ನಮಗೆ ಪೂರ್ತಿ ಟಾರ್ಗೆಟ್ ಬರುತ್ತಾ ಅಂತ ವೇಟ್ ಮಾಡೋಣ. ಓಕೆ, ಬಂದರೆ 3000 ರುಪೀಸ್ ನಮಗೆ ಇಲ್ಲಿ 40 ಪಾಯಿಂಟ್ಸು ಎಕ್ಸಾಕ್ಟ್ಲಿ ಟಾರ್ಗೆಟ್ ಬರುತ್ತೆ. ಓಕೆ, ಸೊ ಆಲ್ಮೋಸ್ಟ್ ನಮಗೆ 1800 ಪ್ಲಸ್ವರೆಗೂ ಪ್ರಾಫಿಟ್ ಬರ್ತಾಯಿತ್ತು. ಸೊ ಈಗ 1100 1200 ಈ ಥರ ಪ್ರಾಫಿಟು ಪೊಸಿಷನಲ್ಲಿ ನಡೀತಾ ಇದೆ. ಅಪ್ಡೇಟ್ ಮಾಡ್ತೀನಿ. ಓಕೆ ಓಕೆ ಈಗ ನೋಡ್ಬೋದು ನಮ್ಮ ಪ್ರಾಫಿಟ್ 1800 ತೋರಿಸ್ತಾ ಇತ್ತು. ಸೊ 400ಗೆ ಬಂದಿದೆ. ಸೊ ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀವಿ, ನೋ ರಿಸ್ಕ್, ಯಾವುದೇ ಥರ ನಮಗೆ ರಿಸ್ಕ್ ಇಲ್ಲ ಇವತ್ತು. ಸೊ ಕಾಸ್ಟ್ಗೆ ಕಾಸ್ಟಲ್ಲಿ ನಾವು ಕಾಸ್ಟ್ ಟು ಕಾಸ್ಟ್ ನಾವು ಎಕ್ಸಿಟ್ ಆಗ್ತೀವಿ, ನೋ ಪ್ರಾಫಿಟ್ ನೋ ಲಾಸಲ್ಲಿ. ಬಂದರೆ ನಮಗೆ ಫುಲ್ ಟಾರ್ಗೆಟ್ ಬರುತ್ತೆ, ಇಲ್ಲ ಅಂತಂದರೆ ಸೊ ಕಾಸ್ಟ್ ಟು ಕಾಸ್ಟ್ಗೆ ಎಕ್ಸಿಟ್ ಆಗ್ತೀವಿ, ರಿಸ್ಕ್ ಇಲ್ಲ. ಯಾಕಂದರೆ ಫ್ರೈಡೇ ಆಗಿರೋದ್ರಿಂದ ಪ್ರೀಮಿಯಂ ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ, ಸೈಡ್ ವೇನೂ ಇರೋ ಮಾರ್ಕೆಟ್ ಸೈಡ್ ವೇ ಇರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅಕಾರ್ಡಿಂಗ್ ಟು ಸ್ಟ್ರಾಟಜಿ ನಾನು ತೊಗೊಂಡಿದ್ದೀನಿ.
ಬಟ್ ಏನಾಗುತ್ತೆ, ಮಾರ್ಕೆಟ್ ಈ ಥರ ಫಾಲ್ ಆಗಿದೆ, ಚೆನ್ನಾಗಿ ಫಾಲ್ ಆಗಿದೆ. ಬಟ್ ಪ್ರೀಮಿಯಮಲ್ಲಿ ಅಷ್ಟೇನು ಚೆನ್ನಾಗಿ ಮೂಮೆಂಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ because of this area. ಇಲ್ಲಿ ನೋಡ್ಬೋದು. ಸೊ ಲೈನನ್ನು ಡ್ರಾ ಮಾಡ್ತೀನಿ. ಈ ಏರಿಯಾ ಇದೆಯಲ್ಲ, ಸೊ ಈ ಜೂನು, ಓಕೆ, ಈ ಜೂನನ್ನು ಡ್ರಾ ಮಾಡಿ ತೋರಿಸ್ತೀನಿ. ಓಕೆ, ಸೊ ಈ ಜೂನ್ ಇದೆಯಲ್ಲ, ಸೊ ಇದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಮಾಡೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ಸೊ ಈ ಜೂನಿಂದ ಮಾರ್ಕೆಟ್ ಮೇಲ್ಗಡೆ ಹೋದರೆ ಸೊ ನಮ್ಮ SL hit ಆಗುತ್ತೆ. ಸೊ ವಿನಾಕಾರಣ ನಾವು ಸೊ ಫುಲ್ ಟಾರ್ಗೆಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸೊ ಏನಾಗುತ್ತೆ ಅಂತಂದರೆ ಸಮ್ಟೈಮ್ಸು SL hit ಮಾಡಿ ಮಾರ್ಕೆಟ್ ಇಮಿಡಿಯೇಟಾಗಿ ಮೇಲ್ಗಡೆ ರಿವರ್ಸಲ್ ತೊಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ನೋ ರಿಸ್ಕು, ಯಾವುದೇ ಥರ ರಿಸ್ಕ್ ಇಲ್ಲ. ಜಸ್ಟು 500 600 ಪ್ರಾಫಿಟಲ್ಲಿ ಬರ್ತಾ ಇದೆ ಪೊಸಿಷನು. ಸೊ 1800 ಪ್ಲಸ್ ಪ್ರಾಫಿಟ್ ಬಂದಿತ್ತು. ಸೊ ಇವಾಗ 500ರಲ್ಲಿ ಇದೆ. ಓಕೆ, ಸಮ್ಟೈಮ್ಸ್ ಏನಾಗುತ್ತೆ, ಕಾಸ್ಟಲ್ಲಿ ನಮ್ಮನ್ನು ಹೊರಗಡೆ ಹಾಕುತ್ತೆ. ಸೊ ಇಲ್ಲಿವರೆಗೂ ಬರುತ್ತೆ ಮಾರ್ಕೆಟು, ಮತ್ತು ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಈ ಥರ ತುಂಬಾ ಆಗಿದೆ. ಸೊ ಸಮ್ ಟೈಮ್ ಏನಾಗುತ್ತೆ, ಫುಲ್ SL ಕೂಡ ಹಿಟ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಥರ ರಿಸ್ಕನ್ನು ತಗೊಂಡಿಲ್ಲ. ಸೊ ಆರಾಮಾಗಿ ಮಂತನ್ನು ಎಂಡ್ ಮಾಡೋಣ. ಸೊ ಆಲ್ಮೋಸ್ಟ್ ಅದಕ್ಕೆ ಕಾಸ್ಟ್ಗೆ ನಾನು ಟ್ರಯಲ್ ಮಾಡ್ತಾ ಇದ್ದೀನಿ. ಸೊ ಲಾಸಲ್ಲಿ ಕ್ಲೋಸ್ ಮಾಡ್ಕೊಳ್ಳೋದು ಬೇಡ. ಸೊ ವೇಟ್ ಮಾಡ್ತಾಯಿದ್ದೆ, ಅಟ್ಲೀಸ್ಟ್ ನನಗೆ 1500 ಲಾಸ್ ಬಂದರೆ ಬರಲಿ ಅಂತ ವೇಟ್ ಮಾಡ್ತಾಯಿದ್ದೆ. ಸೊ ಮಂತ್ ಎಂಡ್ ಆಗಿರೋದ್ರಿಂದ ನಾಳೆ 31 ಮಂತ್ ಪೂರ್ತಿ ಎಂಡ್ ಆಗುತ್ತೆ. ಸೊ ನೆಕ್ಸ್ಟು ನಾವು ಟ್ರೇಡ್ ಮಾಡೋದು ಜೂನಲ್ಲಿ ಟ್ರೇಡ್ ಮಾಡ್ತೇವೆ. ಸೊ ಮಂತ್ ಎಂಡಿಗೆ ನಾವು ಲಾಸಲ್ಲಿ ಕ್ಲೋಸ್ ಮಾಡ್ಕೊಳ್ಳೋದು ಬೇಡ ಪೊಸಿಷನ್ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೆ. ಸೊ ಕಾಸ್ಟ್ ಟ್ರೈಲಿಂಗ್ SL ಕೂಡ ಹಿಟ್ ಆಗಿದೆ friends. Okay, you can see my position here, ನೋಡ್ತಾ ಇರ್ಬೋದು. ಜಸ್ಟ್ 26 ರುಪೀಸ್ ನಮಗಿಲ್ಲಿ ಲಾಸ್ ಬರ್ತಾ ಇದೆ. So you can see my orders here. ನಾನು ಬೈ ಮಾಡಿರ್ತೀನಿ. ಸೊ 218ಗೆ ಬೈ ಆಗಿರುತ್ತೆ. ಸೊ 258ಗೆ ನಮ್ಮದು ಏನಾಗುತ್ತೆ, ಸೊ ಟಾರ್ಗೆಟ್ ಇತ್ತು. ಸೊ ನಮಗಿಲ್ಲಿ 218.45ಗೆ SL trailing SL hit ಆಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.